ಪಕ್ಕದಲ್ಲಿ ಕೂತಿರೋ ನಾನು ಹೆಂಡತಿ ಅಲ್ಲ ಅನ್ನೋದ್ರಿಂದ ಸಾಕಷ್ಟು ನನ್ನ ಯೋಚನೆಗಳೇನಿತ್ತು ಅದನ್ನು ಆಲ್ರೆಡಿ ದೀಪಕ್ ಇಂದ ಹಿಡಿದು ಪ್ರದೀಪ್ ಅವರು ಕಾರ್ತಿಕ್ ಎಲ್ಲರೂ ಹಂಚ್ಕೊಂಡ್ಬಿಟ್ಟಿದ್ದಾರೆ ತುಂಬಾ ಕ್ವಿಕ್ ಆಗಿ ರಿಪೀಟ್ ಮಾಡದೆ ಹೇಳಬೇಕು ಅಂದ್ರೆ ಎಸ್ ನಾನು ಐ ಥಿಂಕ್ ಟ್ವೆಂಟಿ ಏಯ್ಟೀನ್ ಎಂಡಲ್ಲಿ ಅಲ್ಲಿ ನಾನು ಮೊದಲನೇ ಸೀರೀಸ್ ಅಂತ ಡಿರೆಕ್ಟ್ ಮಾಡಿದ್ದು ಹಿಂದಿನಲ್ಲಿ ಆಗ ಸೊ ಅವಾಗಿಂದೂ ನಾನು ಯಾವುದೇ ನೆಟ್ವರ್ಕ್ ಜೊತೆ ಎನಿ ಮೀಟಿಂಗ್ ಏನೇ ಮಾಡಿದ್ರು ಕನ್ನಡದಲ್ಲಿ ಮಾಡೋಣ ಅಂತ ವಿಚಾರ ಹತ್ರ ಏನಾದರೂ ಡಿಸ್ಕಷನ್ಗೆ ಹೋದ್ರೆ ಇಲ್ಲ ವಿ ಡೋಂಟ್ ಹ್ಯಾವ್ ಇಟ್ ಇನ್ ಅವರ್ ಬಿಸ್ನೆಸ್ ಪ್ಲ್ಯಾನ್ ಅದೇ ಥರನೇ ಒಂದು ರಿಜೆಕ್ಷನ್ ಥರನೇ ಆಗ್ತಿತ್ತು ಯಾಕಂದರೆ ಏನೇ ಇದ್ದರೂ ನಾವು ಬರೆದಾಗ ನಮ್ಮ ಯೋಚನೆಗಳು ನಮಗೆ ಗೊತ್ತಿರೋ ಕಥೆಗಳೆಲ್ಲ ಇಲ್ಲಿಂದು ಸೊ ಈಗ ನಾನು ಹಿಂದೀಲಿ ಮಾಡಿದ್ದೀನಿ ತೆಲುಗುಲ್ಲಿ ಮಾಡಿದ್ದೀನಿ ಅಲ್ಲಿ ಮಾಡಿದಾಗೆಲ್ಲನೂ ಏನೋ ಒಂಥರ ಏನೋ ಔಟ್ಸೈಡರ್ ಫೀಲೇ ಇರುತ್ತೆ ಅದು ಬೇರೆ ಅಸಿಸ್ಟೆಂಟ್ಸ್ ಹೆಲ್ಪ್ ತೊಗೊಂಡು ಆ ಲ್ಯಾಂಗ್ವೇಜ್ನ ಅರ್ಥ ಮಾಡ್ಕೊಂಡು ಮಾಡೋದು ಸೊ ಯಾವುದೇ ನೆಟ್ವರ್ಕ್ ಇದ್ದರೆ ಐ ಆಲ್ವೇಸ್ ಪ್ರಪೋಸ್ ಕನ್ನಡದಲ್ಲಿ ಮಾಡ್ಬೋದಾಯ್ದು ಅಂತ ಅಲ್ಲಿ ನೋ ಅಂತಲೇ ಬರ್ತಿತ್ತು ಆಮೇಲೆ ಈ ವರ್ಷದ ಬಿಗಿನಿಂಗಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟಿಂಗಲ್ಲಿ ರಾಘವೇಂದ್ರ ಅವರು ಒಂದು ಸತಿ ಮಾತಾಡಿದ್ದೆ ಅದು ಆಗಿದ್ದ ತಕ್ಷಣ ದೆನ್ ದಿಸ್ ರಿಯಲಿ ಕಾಟಪ್ ಜಿ ಫೈವಲ್ಲಿ ಕನ್ನಡ ವೆಬ್ ಸೀರೀಸ್ ಮಾಡ್ತಿದ್ದಾರೆ ಅಂತ ಆವಾಗ ನನಗೆ ಇನ್ನೂ ಶೋದ ಬಗ್ಗೆ ಏನೂ ಗೊತ್ತಿರಲಿಲ್ಲ ಬಟ್ ಐ ವಾಸ್ ವೆರಿ ಹ್ಯಾಪಿ ಓಕೆ ಏನೋ ಶುರು ಆಗ್ತಿದೆ ನಾನು ಮೇ ಬಿ ಐ ಆಲ್ಸೋ ಸೆಂಡ್ ಸಮಥಿಂಗ್ ಏನಾದರೂ ಆಗ್ಬೋದು ಅಂತ ಅಷ್ಟೊತ್ತಿಗೆ ಆಗಲೇ ಪ್ರದೀಪ್ ಅವ್ರು ಹೇಳಿದಂಗೆ ಕಾಲ್ ಬಂತು ಬಟ್ ನಾನು ಇನ್ನೊಂದು ತೆಲುಗು ಸೀರೀಸ್ ಆಲ್ರೆಡಿ ಸೈನ್ ಮಾಡಿಬಿಟ್ಟಿದ್ದೆ ಅಷ್ಟೊತ್ತಿಗೆ ಸೊ ಆಮೇಲೆ ಆ್ಯಕ್ಟ್ ಮಾಡ್ತೀಯಾ ಅಂದಾಗ ನನಗೂ ನಿಜವಾಗ್ಲೂ ಕೇಳ್ತಾ ಇದ್ದಾರೆ ಯಾಕಂದರೆ ಜಾಸ್ತಿ ಜನ ಬರಲ್ಲ ನನಗೆ ಬಂದು ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿಕೊಂಡು ಒಂದು ಸೊ ಯಾರಾದರೂ ಫ್ರೆಂಡ್ಸೇ ಬರ್ತಾರೆ ಸೊ ಆಮೇಲೆ ಇದನ್ನು ಒಂದು ಹಾಫ್ ಅ ಪೇಜ್ ಸ್ಟೋರಿ ಏನು ಅಂತ ಕೇಳಿದ ತಕ್ಷಣ ಐ ಮೀನ್ ಅಫ್ಕೋರ್ಸ್ ಅಲ್ಲಿ ಡಿರೆಕ್ಟರ್ ರೈಟರ್ ಸೈಡಲ್ಲಿ ಮೈ ಫೇವ್ರೇಟ್ ಹಸ್ ಬಿನ್ ಮೈ ಆ್ಯಕ್ಟರ್ ಸೈಡ್ ನಾನು ನಾಟಕಗಳು ಶುರು ಮಾಡಿದಾಗಿಂದೂ ಐ ಆಲ್ವೇಸ್ ಎಂಜಾಯ್ಡ್ ಆ್ಯಕ್ಟಿಂಗ್ ಸೊ ಈ ಹಾಫ್ ಅ ಪೇಜ್ ಸಿನಾಪ್ಸಿಸ್ ಕೇಳಿದಾಗ ಐ ವಾಸ್ ವೆರಿ ಶ್ಯೂರ್ ಇದರಲ್ಲಿ ತುಂಬ ಆಟ ಆಡ್ಬೋದು ನಾನು ಐ ವಿಲ್ ರಿಯಲಿ ಬಿ ವೆರಿ ಹ್ಯಾಪಿ ಪರ್ಫಾರ್ಮಿಂಗ್ ದಿಸ್ ರೋಹಿತ್ ಕ್ಯಾರೆಕ್ಟರ್ ಅಂತ ಸೊ ಆ್ಯಂಡ್ ಎಲ್ಲರೂ ಇದೇನಾಗಿದೆ ಎಲ್ಲರದು ಕಾಮನ್ ವಿಷನ್ ಇದ್ದಿದ್ದೇನೆ ಸೀರೀಸ್ ಇಲ್ಲಿ ಆಗ್ತಾ ಇದೆ ಕನ್ನಡದಲ್ಲಿ ಅಂದರೆ ಯಾವ ಥರ ನಾವು ಸಪೋರ್ಟ್ ಮಾಡಿ ಇದನ್ನು ತಂದು ನಿಲ್ಲಿಸ್ಬೋದು ಸೊ ದಟ್ ಒಂದು ಹಿಟ್ ಆದರೆ ಇನ್ನೊಂದು ಹತ್ತು ಆಗತ್ತೆ ಅಂತ ಅಂದರೆ ನೀವು ಜಿ ಬಿಸ್ನೆಸ್ ಪಾಯಿಂಟ್ ಆಫ್ ಯೂ ಇಂದ ಯೋಚನೆ ಮಾಡಿದ್ರೆ ಅವರು ಬೇರೆಯವ್ರ ಥರ ಕೈ ತೊಳ್ಕೊಬೋದಿತ್ತು ನಡೀತಾ ಇಲ್ಲ ನಾವು ದುಡ್ಡು ಹಾಕಲ್ಲ ಅಂತ ಬಟ್ ದೆ ಹವ್ ಟೇಕನ್ ದ ಬ್ರೇಫ್ ಸ್ಟೆಪ್ ಟು ಡೂ ದಿಸ್ ಸೊ ಐ ಥಿಂಕ್ ಕ್ರಿಯೇಟರ್ಸ್ ಆಗಿ ವಿ ಹ್ಯಾವ್ ಟು ಕಮ್ ಫಾರ್ವರ್ಡ್ ಆ್ಯಂಡ್ ರಿಯಲಿ ಶೋ ಆರ್ ಸಪೋರ್ಟ್ ಅಂಥದ್ರಲ್ಲಿ ಒಂದೆ ಕೆ ಆರ್ ಜಿ ಅಂದರೆ ಕಾರ್ತಿಕ್ ಹೇಳಿದ ತಕ್ಷಣ ಸೊ ಇಟ್ಸ್ ಆಲ್ಸೋ ಲಾಡ್ ಆಫ್ ನಮ್ಮಲ್ಲಿರುವಂಥ ಒಂದು ಅವ್ರು ನನಗೆ ನನಗೆ ತುಪ್ಪ ಮಾಡೋದಕ್ಕೆ ಧೂಮ ಮಾಡೋದಕ್ಕೆ ಕಾರ್ತಿಕ್ ವಾಸ್ ವೆರಿ ಇನ್ಸ್ಟ್ರೂಮೆಂಟಲ್ ಸೊ ಓಕೆ ಕಾರ್ತಿಕ್ ಮಾಡ್ತಿದ್ದಾರೆ ಅಂದರೆ ಆಲ್ವೇಸ್ ಬೆಳೆ ಲೈಕ್ ನಾನೇನೋ ಒಂದು ವಾಪಸ್ ಅವ್ರಿಗೆ ಮಾಡಿಕೊಡ್ಬೇಕು ಸುನೀಲ್ ಅವ್ರು ಹೇಳ್ದಂಗೆ ಲೂಸಿಯ ಟೈಮಲ್ಲಿ ಕಂಪ್ಲೀಟ್ ಕ್ಯಾಮ್ರಾನ ಕ್ಲೀನಾಗಿಟ್ಟು ಅದನ್ನು ಹೆಗ್ಲು ಮೇಲೆ ಹಾಕ್ಕೊಂಡು ಓಡಾಡ್ಕೊಂಡು ನಾ ಹೋಗ್ತಿದ್ದು ಶೂಟಿಂಗಲ್ಲಿ ದಿನಕ್ಕೆ ಬರೀ ಎರಡು ಇಡ್ಲಿ ತಿನ್ಕೊಂಡು ಹೆಲ್ಪ್ ಮಾಡಿದರು ಸೊ ಇಟ್ ವಾಸ್ ಲೈಕ್ ಸುನೀಲ್ ಮಾಡ್ತಿದ್ದಾರೆ ಅಂದರೆ ಓಕೆ ದೆನ್ ಇಟ್ಸ್ ಮೈ ಡ್ಯೂಟಿ ಟು ಯು ನೋ ಕಮ್ ಬ್ಯಾಕ್ ಇಂಡ್ ಗಿವ್ ಸಮ್ಥಿಂಗ್ ಬ್ಯಾಕ್ ಆ್ಯಂಡ್ ಆಮೇಲೆ ಕೊನೆಯದಾಗಿ ಸಿರಿ ಅನುಷಾ ಅನುಷಾಯಿದ್ದಾರೆ ಅಂದಾಗ ಪಕ್ಕ ಒಪ್ಕೊಂಡ್ಬಿಟ್ಟೆ ನಾನು ಮಾಡಿ ಅರುಣ್ ಅವ್ರದ್ದು ನಂದು ಇಟ್ಸ್ ಅ ವೆರಿ ಇಂಟ್ರೆಸ್ಟಿಂಗ್ ನಾನು ಅರುಣ್ ಅವರು ನನ್ನ ಮೊದಲನೇ ಸಿನಿಮಾ ನಾನಿದು ಯಾಕೆ ನನಗೆ ತುಂಬ ಸ್ಪೆಷಲ್ ಅಂದರೆ ಒಂದು ನಟಿಗೆ ಎಷ್ಟು ವರ್ಷ ಆಗತ್ತೆ ಬಟ್ ಸ್ಟಿಲ್ ಕನೆಕ್ಷನ್ಸ್ ಆ್ಯಂಡ್ ರಿಲೇಷನ್ಶಿಪ್ ಸೇಮ್ ಇರುತ್ತೆ ಅಂತ ನಾನು ಇಂತಿನೇನ ಪ್ರೀತಿಯಲ್ಲಿ ವಾಸನೆ ಬಾಬು ಅನ್ನೋದು ನನ್ನ ಮೊದಲನೇ ಕನ್ನಡ ಸಿನಿಮಾಲಿ ನಾನು ಆ್ಯಕ್ಟ್ ಮಾಡಿದಂಥ ವರ್ಕ್ ಅದರಲ್ಲಿ ನಾನು ಅರುಣ್ ಅವರು ದಿನಾಗಲೂ ಜೊತೆಗೆ ಶೂಟಿಂಗಿಗೆ ಹೋಗ್ತಾ ಇದ್ವಿ ಬೆಳಿಗ್ಗೆ ಬೆಳಿಗ್ಗೆ ಆಗ ಇನ್ನೂ ಫಸ್ಟ್ ಟೈಮರ್ ಆಗ ಅರುಣ್ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು ಸ್ವಲ್ಪ ಲೂಸ್ ಅವರು ಏನೇನೋ ಮಾಡ್ತಿರ್ತಾರೆ ಹಂಗೆ ಹಿಂಗೆ ಅಂತ ಸೆಟ್ಟಲ್ಲಿ ಮಾತಾಡ್ತಿದ್ರು ಅವ್ರ ಬಗ್ಗೆ ಈಗ ಇಷ್ಟು ವರ್ಷ ಆದಮೇಲೆ ಟ್ವೆಂಟಿ ಟ್ವೆಂಟಿ ಫೈವಲ್ಲೂ ನಾವು ಸೆಟ್ಟಿಗೆ ಇಬ್ರು ಒಂದೇ ಗಾಡೀಲಿ ಹೋಗ್ತಾ ಇದ್ವಿ ಅದೇ ಥರ ಮಾತುಗಳು ಎಲ್ಲ ಸೊ ಇಟ್ ವಾಸ್ ರಿಯಲಿ ಗ್ರೇಟ್ ಎಕ್ಸ್ಪೀರಿಯನ್ಸ್ ಟು ಡೂ ಇಟ್ ಆ್ಯಂಡ್ ಐ ಥಿಂಕ್ ಆಸ್ ಅನ್ ಆ್ಯಕ್ಟರ್ ನೋಡೋಣ ಪ್ರಶ್ನೆಗಳಿದ್ರೆ ಆಗ ಹೇಳ್ತೀನಿ ಬಟ್ ನನಗೆ ಮೇಯ್ನಾಗಿ ದಿಸ್ ಶುಡ್ ವರ್ಕ್ ಯಾಕಂದರೆ ತುಂಬ ಜನ ಡಿರೆಕ್ಟರ್ಸ್ ರೈಟರ್ಸ್ ಎಲ್ಲರೂ ಇದ್ದಾರೆ ಆಮೇಲೆ ಎಷ್ಟೋ ಸತಿ ಅದಷ್ಟು ಸಿನಿಮಾಗಳಾಗೋಕ್ಕಾಗಲ್ಲ ಯಾಕಂದರೆ ಸಿನಿಮಾದ ಅದರದ್ದೇ ಒಂದು ಫಾರ್ಮ್ಯಾಟ್ ಇದೆ ಬಿಸ್ನೆಸ್ ಫಾರ್ಮ್ಯಾಟ್ ಇದೆ ಟೂ ಅವರ್ ತ್ರೀ ಅವರ್ ಫಾರ್ಮ್ಯಾಟ್ ಇದೆ ಹೀರೋ ಫಾರ್ಮ್ಯಾಟ್ ಇದೆ ಬಟ್ ಸೀರೀಸಲ್ಲಿ ಅದನ್ನ ಅಷ್ಟನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು ತುಂಬ ಹೊಸ ಕಥೆಗಳನ್ನ ಹೇಳ್ಬೋದು ಹಾಗಾಗಿ ಐ ರಿಯಲಿ ವಾಂಟ್ ದಿಸ್ ಟು ಬಿ ಅ ಸಕ್ಸಸ್ ಸೊ ದಟ್ ತುಂಬ ಜನ ಡಿರೆಕ್ಟರ್ಸ್ ಆ್ಯಂಡ್ ರೈಟರ್ಸಿಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಲಿ ಅಂತ ಸೊ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಫಾರ್ ಜಿ ಫೈವ್ ಫಾರ್ ಬ್ರಿಂಗಿಂಗ್ ಅಸ್ ಆಲ್ ಟುಗೆದರ್ ಥ್ಯಾಂಕ್ ಯು